ಪಿಶಾಚಿಗಳು! ಅಯ್ಯಯ್ಯೋ, ಪಿಶಾಚಿಗಳಿವೆ ಕಣೋ! ದಕ್ಷಿಣ ಅಮೆರಿಕಾದ ವ್ಯಾಂಪೈರ್ ಬಾವಲಿಗೆ ಸಜೀವ ಪ್ರಾಣಿಗಳ ಬಿಸಿ ರಕ್ತವೇ ಪ್ರಧಾನ ಆಹಾರ. ತೇಜಸ್ವಿ, ಇವತ್ ನಾನು ನಮ್ ತೋಟದಲ್ಲಿ ಯಾರು ಈವರೆಗೂ ನೋಡಿಲ್ಲದ ಒಂದು ಹೊಸ ಹಕ್ಕಿ ನೋಡಿದ್ದೇನೆ. ಗೀರು ಗಾಯಗಳಿಗೆ ಬಿಸಿನೀರು ತಾಗಿದ ಕೂಡಲೇ ಮೈಗೆ ಬೆಂಕಿ ಬಿದ್ದಂತೆ ಉರಿ ಏಳುತ್ತವೆ. ಅಂಥ ಜಿಗ್ಗಿನ ಕಾಡು ಅದು. ತಾಯಿ ಜಿಂಕೆ ಹೋಗ್ತಾ ಒಂದೇ ಒಂದ್ಸಾರಿ ಮಂಜಮ್ಮನ್ ಕಡೆ ತಿರುಗ್ ನೋಡ್ತು ಅಯ್ಯ. ನಂಗ ಚೆನ್ನಾಗ್ ಗೊತ್ತಾಯ್ತು ಏನೋ ಹೇಳಿ ಹೋಗ್ತಿದೆ ಅಂತ. ಜೀವಂತವಾದ ಆಮೆಗಳನ್ನೇ ತೆಗೆದು ಒಲೆಯ ಬೆಂಕಿಯೊಳಗೆ ಹಾಕಿಬಿಡುತ್ತಿದ್ದ. ಉರಿ ತಾಳಲಾರದೆ ಮೈಯೆಲ್ಲ ಬಿಸಿ ಬೂದಿ ಮೆತ್ಕೊಂಡು ಹೊರಗೆ ಬರುತ್ತಿದ್ದ ಆಮೆಯನ್ನ ಅವನು ಮತ್ತೆ ಬೆಂಕಿಗೆ ತಳ್ಳುತ್ತಿದ್ದ. ಏನಾರ ಆಗ್ಲಿ ನಂಗೇನು, ಒಟ್ನಲ್ಲಿ ನನ್ ದಾರ ಇನ್ನೊಂದ್ಸಾರಿ ಮುಟ್ಟಿದ್ರೆ ಅದ್ ಸತ್ ಸುಣ್ಣ ಆಗ್ಬೇಕು. ದೆವ್ವ ಸತ್ತು ಪಿಶಾಚಿ ಆಗ್ತದೆ, ಪಿಶಾಚಿ ಸತ್ತು ರಣ ಆಗ್ತದೆ, ಮತ್ತೇನಾಗ್ತದೆ? ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು. ಬರೆದವರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ.